Hi friends, welcome to my channel. ಇನ್ನು ಇವತ್ತು ಸೋಮವಾರ, ಟೈಮ್ ಬಂದುಬಿಟ್ಟು 10 ಗಂಟೆ ಹತ್ತತ್ರ ಆಗ್ತಾಯಿತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕಾದ್ರೆ. ಸ್ವಲ್ಪ ಲೇಟ್ ಆಯ್ತು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋದು. ಈ ರೀಸನ್ ಬಂದುಬಿಟ್ಟು ಗುಂಡನಿಗೆ ಹುಷಾರಿಲ್ಲ, ಅದಕ್ಕೋಸ್ಕರ ಇವಾಗ ನಾನು ನಮ್ಮ ಮನೆಯವರು ಗುಂಡ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಇಲ್ಲೇ ಪಿಲಾಲಿಯಲ್ಲಿ ತೋರಿಸ್ಕೊಂಡು ಬರೋಣ ಅಂತ ಹೇಳಿ, ಇನ್ನು ಡಾಕ್ಟ್ರ್ ಬರ್ತಾ ಇರ್ತಾರಂತೆ ಇಲ್ಲಿಗೆ, ಅದಕ್ಕೆ ಅವ್ರ ಹತ್ರನೇ ತೋರಿಸ್ಕೊಂಬರೋಣ ಅಂತ ಹೇಳಿ ನಾವು ಬೇಗನೆ ಹೊರಟ್ವಿ. ನೈಟು ಫುಲ್ಲು ಮೋಷನ್ನು ಮತ್ತು ಜ್ವರ ಬಂದುಬಿಟ್ಟಿದ್ವು. ಗೊತ್ತಿಲ್ಲ, ಅವನು ಯಾವಾಗಲೂ ಕೂಡ ಚೆನ್ನಾಗೇ ಇರ್ತಾ ಇದ್ದ, ಇದ್ದಕ್ಕಿದ್ದಂಗೆ ಸಡನ್ನಾಗಿ ಆ ಥರ ಆಯಿತು. ನೈಟ್ ಸರಿಯಾಗಿ ನಿದ್ದೆನೇ ಮಾಡಿಲ್ಲ ಪಾಪ ಅವನು, ತುಂಬ ಬೇಜಾರಾಗ್ತಿತ್ತು ನನಗಂತೂ. ಎದ್ಬಿಟ್ಟು ಒಂದೆರಡು ಸತಿ ಏನೋ ಮೋಷನ್ ಮಾಡ್ಕೊಂಡು ಆಮೇಲೆ ಮತ್ತೆ ಫುಲ್ಲು ಜ್ವರ ಅಂದರೆ ಸಿಕ್ಕಾಪಟ್ಟೆ ಜ್ವರ ಬಂದುಬಿಟ್ಟು ಸಡನ್ನಾಗಿ. ಅದಕ್ಕೆ ಬೆಳಗ್ಗೆ ಎಷ್ಟೊತ್ತಾದರೂ ಬೇಗ ಹೋಗ್ಬಿಟ್ಟು ತೋರಿಸ್ಕೊಂಬರೋಣ ಅಂತ ಹೇಳಿ ಇನ್ನು ತೋರಿಸ್ಕೊಂಬಿಟ್ಟು ಇನ್ನು ಮನೆಗೆ ವಾಪಸ್ ಬಂದ್ವಿ. ಇನ್ನು ಲೇಟ್ ಇವತ್ತು ಫುಲ್ ಎಲ್ಲ ಲೇಟ್ ಲೇಟ್ ಕೆಲಸಗಳೆಲ್ಲನೂ ಸರಿ ಬಿಡು ಅಂತ ಹೇಳಿ ಇನ್ನು ಅವನ್ನ ಕರ್ಕೊಬಂದುಬಿಟ್ಟು ಇನ್ನು ಊಟ ಮಾಡಿಸಿ ಇನ್ನು ಸಿರಪ್ ಎಲ್ಲ ಹಾಕ್ಸ್ಬಿಟ್ಟು ಹಂಗೆ ಸ್ವಲ್ಪ ಹೊತ್ತು ಎತ್ಕೊಂಡು ಇದು ಮಾಡ್ತಾಯಿದ್ದೆ. ಇನ್ನು ಪವಿತ್ರ ಬಂದುಬಿಟ್ಟು ಇನ್ನು ಧನುನ ರೆಡಿ ಮಾಡಿಬಿಟ್ಟು ಅಂಗನವಾಡಿ ಕಳಿಸಿ ಇನ್ನು ಯೋಶಿತನಿಗೆ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಇವಾಗ ರೆಡಿ ಮಾಡ್ತಾಯಿದ್ದಾಳೆ. ಹೆಣ್ಮಕ್ಳನ್ನ ರೆಡಿ ಮಾಡೋದೇ ಒಂಥರ ಖುಷಿ ಅಲ್ವಾ? ನಿಜ, ನನಗಂತೂ ತುಂಬ ಖುಷಿ. ಯೋಶಿತ ನೋಡ್ತಾ ಇದ್ರಂತೂ ಒಂಥರ ಚೆನ್ನಾಗೇ ಅನ್ನಿಸ್ತಾ ಇರುತ್ತೆ. ಇಲ್ಲಿ ನೋಡ್ಬೋದು, ಬಂದುಬಿಟ್ಟು ಸಿರಪ್ ಹಾಕ್ಸಿ ಮಲಗಿಸ್ಬಿಟ್ಟು ಇಂಜೆಕ್ಷನ್ ಮಾಡಿಸ್ಕೊ ಬಂದಿದ್ವಿ ಇವತ್ತು. ಇಂಜೆಕ್ಷನ್ ಮಾಡಿಬಿಟ್ಟು ಇನ್ನು ಟ್ಯಾಬ್ಲೆಟ್ಸು ಮತ್ತು ಸಿರಪ್ ಎಲ್ಲ ಕೊಟ್ಟಿದ್ದರು. ಹಾಗಾಗಿ ಅವನಿಗೆ ಬಂದ ತಕ್ಷಣವೇ ಸ್ವಲ್ಪ ಇಂಜೆಕ್ಷನ್ ಪವರ್ ಇರುತ್ತಲ್ವ, ಅವ್ನಿಗೊಂಥರ ನಿದ್ದೆ ಬರೋ ಥರ ಅನಿಸ್ತೇನೋ. ಇನ್ನು ಬಂದ ತಕ್ಷಣವೇ ನಾನು ಏನು ಮಾಡಿದೆ, ಇನ್ನು ಜೋಲಿಗೆ ಹಾಕ್ಕೊಂಬಿಟ್ಟೆ. ಇನ್ನು ಹಾಕಿದ್ದೆ, ಚೆನ್ನಾಗಿ ಮಲ್ಕೊಂಬಿಟ್ಟ. ಇನ್ನು ಇಲ್ಲಿ ಬಂದುಬಿಟ್ಟು ಆ ತೆಂಗಿನ ಕಾಯಿ ಚಿಪ್ಪಿರುತ್ತಲ್ವ, ಅವು ತೊಗೊಳೋದಕ್ಕಂತ ಬಂದಿದ್ದರು. ಇನ್ನು ನಮ್ಮ ಮನೇಲೂ ಕೂಡ ಸ್ವಲ್ಪ ಜಾಸ್ತಿನೇ ಆಗಿದ್ವು, ಸುಮ್ಮನೆ ಇಟ್ಕೊಂಬಿಟ್ರೆ ಎಲ್ಲ ಇದಾಗುತ್ತೆ ಅಂತ ಹೇಳಿ ಇನ್ನು ಪವಿತ್ರ ಬಂದುಬಿಟ್ಟು ಎಲ್ಲ ತೊಗೊಂಬಂದು ಹಾಕ್ತಿದ್ದಾಳೆ, ಎಷ್ಟು ಕೆಜಿ ಆಗುತ್ತೆ ಅಂತ ಹೇಳಿ. ನಿಜವಾಗ್ಲೂ ಇವುಗಳಿಂದ ಎಷ್ಟು ಉಪಯೋಗ ಇದೆ ಅದು ಗೊತ್ತಾ? ಆ ತೆಂಗಿನ ಚಿಪ್ ತೊಗೊಂಡೋಗಿ ಎಷ್ಟು ಚೆನ್ನಾಗಿ ಅದರಲ್ಲಿ ಡೆಕೋರೇಷನ್ ಮಾಡೋದಾಗಲಿ, ಮತ್ತು ಪ್ರತಿಯೊಂದು ಮನೇಲಿ ಅಡುಗೆ ಮನೆಯಲ್ಲಿ ಒಂಥರ ವಸ್ತು ಥರನೂ ಮಾಡಿ ಕೊಡ್ತಾ ಇರ್ತಾರೆ. ಅಷ್ಟು ಚೆನ್ನಾಗಿ ಎಲ್ಲ ತಯಾರಿ ಮಾಡ್ತಾರೆ. ಏನು ಮಾಡೋದು, 1 ಕೆಜಿ ಬಂದುಬಿಟ್ಟು 25 ರೂಪಾಯಿ ಹಾಕ್ಕೊಂಡ್ರು. ಕೆಲವೊಂದು ಕಡೆ 30 ರೂಪಾಯಿ, 35 ರೂಪಾಯಿ ಆ ಥರ ಎಲ್ಲ ತೊಗೊತಾರೆ. ಇನ್ನು ಇವ್ರು ಬಂದು 25 ರೂಪಾಯಿ ಅಷ್ಟೇನಕ್ಕ ನಾವು ಹಾಕ್ಕೊಳ್ಳೋದಂತಂದರು. ಇನ್ನು ಅವೆಲ್ಲ ಇಟ್ಕೊಂಡು ಇನ್ನೇನು ಮಾಡೋದಂತ ಹೇಳಿ ಇನ್ನು ಎಷ್ಟಾಗುತ್ತೆ ಅಷ್ಟು ಬರಲಿ ಅಂತ ಹೇಳ್ಬಿಟ್ಟು ಇನ್ನು ತೂಕ ಹಾಕ್ಸಿದ್ವಿ. ಕೆಲವರೆಲ್ಲ ಮಾರೋದಿಲ್ಲ, ಸುಮ್ಮನೆ ನೀರು ಕಾಯಿಸೋಕ್ಕೆಲ್ಲ ಒಲೆಯಲ್ಲಿ ಹಾಕ್ಬಿಡ್ತಾರೆ. ಇನ್ನು ನಾವು ಪ್ರತಿಯೊಂದು ಸತಿನೂ ಕಾಯಿ ಒಂದು ದಿನಕ್ಕೆ ಒಂದು ಕಾಯಿ ಬೇಕೇ ಬೇಕು ನಮ್ಮ ಮನೆಯಲ್ಲಿ. ಇನ್ನು ಎಲ್ಲ ಕೂಡ ತುರಿದು ತುರಿದು ಎಲ್ಲ ಒಂದು ಹತ್ರ ಹಿಡಿದು, ನಾವು ಮುಂಚೆ ಅಷ್ಟೇ, ಮುಂಚೆ ಎಲ್ಲ ಒಲೆಯಲ್ಲಿ ಹಾಕ್ಬಿಟ್ಟು ಸುಡ್ತಾಯಿದ್ವಿ, ನೀರು ಕಾಯಿಸ್ತಾಯಿದ್ವಿ. ಇನ್ನು ಇತ್ತೀಚೆಗಂತೂ ತೆಂಗಿನ ಚಿಪ್ಪು ಕೂಡ ತೊಗೊತಾರೆ ಅಂತ ಗೊತ್ತಾದಮೇಲೆ ಅಷ್ಟೊಂದು ಎಲೆ ಯಾಕೆ ಸುಡೋದಂತ ಹೇಳಿ ನಾವೆಲ್ಲ ಕೂಡ ಪ್ರತಿಯೊಂದು ಚಿಪ್ಪು ಕೂಡ ಕಳೆದಿದ್ದಂಗೆ ನೀಟಾಗಿ ಎತ್ತಿಟ್ಬಿಟ್ಟು ಇನ್ನು ಈ ಥರ ಬಂದವ್ರಿಗೆಲ್ಲ ಮಾರ್ತೀವಿ.
ಎಷ್ಟು ಇತ್ತು ಗೊತ್ತಾ ಟೆಂಪೋದಲ್ಲಿ, ಚೀಲ ಚೀಲ ಕೂಡ ಎಲ್ಲ ಕಟ್ಟಿ ಕಟ್ಟಿ ಹಾಕಿದ್ರು. ಅಷ್ಟೊಂದು ತೆಂಗಿನ ಆ ಚಿಪ್ಪೆಲ್ಲನೂ ಅವ್ರಿಗೆ ಸಿಕ್ಕಿದೆ ಅನಿಸುತ್ತೆ. ಅಷ್ಟೊಂದು ಮಾರಿಬಿಟ್ಟಿದ್ದಾರೆ. ಅಂದರೆ ಎಷ್ಟು ಅದನ್ನು ಜೋಪಾನವಾಗಿ ಎತ್ತಿರ್ತಾರೆ ಅನ್ನೋದು ಇದರಲ್ಲೇ ಗೊತ್ತಾಗುತ್ತೆ. ಹಂಗೆ ಅಂದ್ಕೊಂಡೆ ನಾನು, ನೋಡು ವೇಸ್ಟ್ ಮಾಡಲ್ಲ, ಬಿಸಾಕೋದಿಲ್ಲ, ಎಲ್ಲೇ ಎತ್ತಿಟ್ಬಿಟ್ಟು ಮಾರ್ತಾರೆ ಅಂತ ಹೇಳಿ. ಯಾವುದಾದ್ರೂ ಒಂದು ವಸ್ತು ಮಾರಿದಾಗ ದುಡ್ಡು ಬರುತ್ತೆ ಅಂತಂದರೆ ಅದನ್ನು ಎತ್ತು ಜೋಪಾನ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಪ್ಲಾಸ್ಟಿಕ್ ಆಗಲಿ ಮತ್ತು ಈ ಥರ ಚಿಪ್ಪುಗಳಾಗಲಿ ಪ್ರತಿಯೊಂದೂ ಈ ಥರ ತೊಗೊತಾರೆ ಅಂದಾಗ ಅದನ್ನೆಲ್ಲ ಯಾಕೆ ಬಿಸಾಕಿ ವೇಸ್ಟ್ ಮಾಡೋದು? ಅದನ್ನು ಸ್ವಲ್ಪ ತಲೆ ಉಪಯೋಗಿಸಿ ನಾವು ಎತ್ತಿಟ್ಟರೆ ಅದರಿಂದ ಒಂದೆರಡು ಕಾಸು ಕೂಡ ಬರುತ್ತೆ ಅನ್ನೋ ಒಂದು ಇದು. ಇನ್ನು ಎಲ್ಲ ಕೂಡ ಕೊಟ್ಬಿಟ್ಟು, ಇನ್ನು ಇವತ್ತು ಕೂಡ ಅಷ್ಟೇ ಎಲ್ಲ ಕೆಲಸನೂ ಲೇಟೇ ಆಯಿತು. ಇನ್ನು ಮಕ್ಕಳನ್ನ ಮಲಗಿಸ್ಬಿಟ್ಟು ಇವಾಗ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಇನ್ನು 2 ವಾರ ಆಯಿತು ನಮ್ಮ ಮನೆ ಕ್ಲೀನೇ ಮಾಡಿಲ್ಲ ನಾವು ಹೇಳ್ಬೇಕಂದ್ರೆ. ಇನ್ನು ವಾರ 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 ಮಾಡಿಬಿಟ್ಟು ಕ್ಲೀನ್ ಮಾಡ್ತಾಯಿದ್ವಿ. ಇನ್ನು ಪವಿತ್ರನಿಗೆ ಹುಷಾರಿಲ್ದಿರೋದಕ್ಕೆ ನಾವೇನು ಕೂಡ ವಾರನೇ ಮಾಡಿರಲಿಲ್ಲ. ಸಿಕ್ಕಾಪಟ್ಟೆ ಧೂಳಿತ್ತು. ಇನ್ನು ಎಲ್ಲ ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಳೋಣ ಅಂತ ಹೇಳಿ ಫಸ್ಟು ಊಟ ಆಯಿತು ಎಲ್ಲರದು ಕೂಡ. ಊಟ ಆದಮೇಲೆ ಒಂದು ಟ್ರಿಪ್ ಎಲ್ಲ ಪಾತ್ರೆ ಎಲ್ಲ ತೊಳೆದು ಎಲ್ಲ ನೀಟಾಗಿ ಸ್ಟ್ಯಾಂಡಿಗೆಲ್ಲ ಜೋಡಿಸ್ತಾ ಇದ್ದೀನಿ. ಇನ್ನು ಮಿಕ್ಕಿರೋ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಆಮೇಲೆಲ್ಲ ಕ್ಲೀನ್ ಮಾಡ್ಕೊಳೋಣ ಅಂತ ಹೇಳಿ. ಇನ್ನು ಇವತ್ತು ಫುಲ್ಲು ಡೇ ವ್ಲಾಗ್ ಆಗಿರುತ್ತೆ. ಸಿಕ್ಕಾಪಟ್ಟೆ ವ್ಲಾಗ್ ಫ್ರೆಂಡ್ಸ್, ನಿಜವಾಗ್ಲೂ. ಒಂದು ನನ್ನ ವೀಡಿಯೋ ಬಂದುಬಿಟ್ಟು 1 ಅವರ್ ಮೇಲೆ ಓಡಿತ್ತು. ಅದೆಲ್ಲ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಎಡಿಟ್ ಮಾಡಿ ಹಾಕೋಷ್ಟೊತ್ತಿಗೆ ಇಷ್ಟು ಕಡಿಮೆ ಆಯಿತು. ಇಲ್ಲಾಂದರೆ ಸಖತ್ತು ಲಾಂಗ್ ಆಗ್ತಾಯಿತ್ತು. ಅಷ್ಟು ಲಾಂಗ್ ಹಾಕೋದಕ್ಕೂ ಕೂಡ ಆಗೋದಿಲ್ಲ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಎಲ್ಲ ಕೂಡ ಕಟ್ ಮಾಡಿದ್ದೀನಿ. ಫುಲ್ಲು ಕಟ್ ಮಾಡಿಬಿಟ್ಟು ಎಷ್ಟು ಬೇಕು ಅಷ್ಟು ತೊಗೊಂಡ್ಬಿಟ್ಟು ಇದು ನಿಮಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಸೋಮವಾರ, ಅತ್ತೆ ಕೂಡ ಬೆಳಗ್ಗೆನೇ ಸ್ನಾನ ಮಾಡ್ಕೊಂಬಿಟ್ಟು ಇನ್ನು ಪೂಜೆ ಮಾಡಿ ಇನ್ನು ಅವ್ರ ಕೆಲ್ಸಕ್ಕೆ ಅವ್ರು ಕೂತ್ಕೊಂಡಿದ್ದಾರೆ. ಇನ್ನು ಪವಿತ್ರ ಇವತ್ತು ಬೀಡಿ ಸುತ್ತ ಕೂತ್ಕೊಳ್ಳಿಲ್ಲ, ಅತ್ತೆನೇ ಬೆಳಗ್ಗೆಯಿಂದ ಸಂಜೆವರೆಗೂ ಅವರೊಬ್ಬರೇ ಸುತ್ತಾಯಿದ್ರು. ಇನ್ನು ನಾನು ಪವಿತ್ರ ಸ್ವಲ್ಪ ಮನೆಯೆಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೊಂಬಿಟ್ಟು ಇನ್ನು ಮನೆ ಕೆಲಸ ಎಲ್ಲ ಮಾಡ್ಕೊತಾ ಇದ್ವಿ. ಹಿಂಗಿರುತ್ತೆ. ಹಾಗೆ ಒಂದು ಕಮೆಂಟ್ ಬಂದಿತ್ತು, ನನಗೂ ಯೋಚನೆ ಮಾಡಿದೆ, ಏನೋ ಗೊತ್ತಿಲ್ಲ ನೋಡ್ತಾರೋ ನೋಡಲ್ಲ ಅಂತ ಅನ್ನಿಸ್ಲೇ ಇಲ್ಲ. ಸಿಸ್ಟರ್ ನಿಮ್ಮ ಫ್ಯಾಮಿಲೀಲಿ ನಿಮ್ಮ ವ್ಲಾಗ್ಸ್ ನೋಡ್ತಾರಾ ಅಂತ ಕಮೆಂಟ್ ಬಂದಿತ್ತು. ನನಗೆ ಫ್ಯಾಮಿಲಿಗಿಂತ ಇನ್ನು ಹೊರಗಡೆ ನೋಡೋರೇ ನೋಡ್ತಾರೆ ಅಂತ ಅನಿಸುತ್ತೆ. ನೀವೆಲ್ಲ ನೋಡ್ತಾ ಇದ್ದೀರಲ್ಲ, ಅದೇ ಒಂದು ದೊಡ್ಡ ಖುಷಿ ವಿಚಾರ ನನಗೆ. ಫ್ಯಾಮಿಲಿಯಲ್ಲಿ ನೋಡಲಿ ನೋಡದೇ ಇರಲಿ, ನಿಮ್ಮ ಪ್ರೋತ್ಸಾಹ ನನಗೆ ತುಂಬ ಮುಖ್ಯ. ಹೇಳ್ಬೇಕಂದ್ರೆ ತುಂಬ ಜನಕ್ಕೆ ನಾನು ವ್ಲಾಗ್ಸ್ ಮಾಡೋದು ಗೊತ್ತೇ ಇಲ್ಲ ಫ್ರೆಂಡ್ಸ್. ನಾನು ಯಾರ ಫ್ಯಾಮಿಲಿಯಲ್ಲಿ ಕೂಡ ನಾನು ಯಾವತ್ತೂ ಶೇರ್ ಮಾಡ್ಕೊಂಡಿಲ್ಲ. ಈ ಥರ ನಾನು ಯೌಟ್ಯೂಬ್ ಮಾಡ್ತಾಯಿದ್ದೀನಿ ಅನ್ನೋ ಕೂಡ ಕೆಲವು ಜನಕ್ಕೆ ಗೊತ್ತೇ ಇಲ್ಲ. ಎಲ್ಲರ ಹತ್ರನೂ ಫೋನ್ ಇರುತ್ತೆ. ಹಾಗಾಗಿ ನನಗೇನು ಕೂಡ ಯಾರ ಹತ್ರನೂ ಹೇಳ್ಕೊಂಡಿಲ್ಲ. ಇನ್ನು ನನ್ನ ಫ್ರೆಂಡ್ಸ್ ಆಗಲಿ ಸ್ವಲ್ಪ ಸ್ವಲ್ಪ ಜನಕ್ಕೆ ಗೊತ್ತಷ್ಟೇ, ಅದು ಬಿಟ್ಟರಂತೂ ಯಾರಿಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಅಲ್ಲಿ ಚಳ್ಳಕೆರೆ ಕಡೆಯೂ ಅಷ್ಟೇ, ಊರಲ್ಲೇ ತುಂಬ ಊರಲ್ಲಿ ಏನಾದರೂ ಮಿಸ್ಸಾಗಿ ಹೇಳಿದ್ರು ಕೂಡ ನಾನು ಯೌಟ್ಯೂಬ್ ಮಾಡ್ತಾಯಿದ್ದೀನಿ ಅಂತೇಳಿ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋರು. ಬಟ್ ನನಗೆ ಯಾರಿಗೂ ಕೂಡ ನಾನು ಹೇಳಿಲ್ಲ ಈ ಥರ ಯೌಟ್ಯೂಬ್ ಮಾಡ್ತೀನಿ ಅಂತೇಳ್ಬಿಟ್ಟು. ಇಲ್ಲಿ ಕೂಡ ಅಷ್ಟೇ, ಯಾರ್ಯಾರಿಗೂ ಗೊತ್ತಿಲ್ಲ ನಾನು ಯೌಟ್ಯೂಬ್ ಮಾಡ್ತಾಯಿದ್ದೀನಿ ಅಂತ. ಸ್ವಲ್ಪ ಜನಕ್ಕೆ ಗೊತ್ತಷ್ಟೇ, ಕೆಲವ್ರಿಗೆ ಮಾತ್ರ ಗೊತ್ತು. ಅಷ್ಟು ಬಿಟ್ಟರೆ ಇನ್ನು ಯಾರಿಗೂ ಗೊತ್ತಿಲ್ಲ. ಇನ್ನು ಅತ್ತೆ ಕಡೆ ಬಂದುಬಿಟ್ಟು ನಮ್ಮ ಚಿಕ್ಕತ್ತೆ ಗೊತ್ತು.
ಚಿಕ್ಕತ್ತೆ ಗೊತ್ತು ಅಷ್ಟೇ, ಇನ್ನು ಯಾರಿಗೂ ಗೊತ್ತಿಲ್ಲ ಅನಿಸುತ್ತೆ. ಇನ್ನು ನಾವು ಪವಿತ್ರ ಕಡೆ ನೋಡಿಕೊಂಡ್ರೆ ಅವರ ಸ್ವಲ್ಪ ಅಕ್ಕವ್ರು ಏನಾದರೂ ನೋಡ್ತಾರೆ ಅಂತ ಅನಿಸುತ್ತೆ. ಇನ್ನು ನಮ್ಮ ಕಡೆ ಬಂದರೆ ಇನ್ನು ನಮ್ಮ ಅಣ್ಣರಿಗೂ ಅವ್ರಿಗೆಲ್ಲ ಗೊತ್ತು, ಬಟ್ ಅವ್ರು ಯಾರೂ ನೋಡೋದಿಲ್ಲ ಇಂಟ್ರೆಸ್ಟ್ ಕೊಟ್ಟು. ಅಷ್ಟು ಬಿಟ್ಟರೆ ನಾನು ಯಾರೂ ಕೂಡ ನೋಡಲ್ಲ ಫ್ರೆಂಡ್ಸ್ ನನ್ನ ವ್ಲಾಗ್ಸು, ನಿಜ ಹೇಳ್ತಾ ಇದ್ದೀನಿ. ಯಾರಿಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಗೊತ್ತಿದ್ದರೂ ಕೂಡ ಕೆಲವರು ನೋಡ್ತಾರೆ, ನೋಡ್ತಾನೆ ಇರ್ಬೋದು, ನೋಡದೇ ಇಲ್ದೇ ಇರ್ಬೋದು, ಹೇಳೋದಕ್ಕಾಗೋದಿಲ್ಲ. ಇನ್ನು ಈ ಕಡೆ ಸೈಡ್ ಬಂದು ಇನ್ನು ಇಷ್ಟೇ ಜನನೇ. ಇನ್ನು ನಮ್ಮ ಚಿಕ್ಕತ್ತೆ ಅಂತೂ ಡೈಲಿ ನೋಡ್ತಾರೆ ವೀಡಿಯೋಸ್ ಅಂತ ಅನಿಸುತ್ತೆ. ನಾನು ಯಾವಾಗಾದ್ರೂ ಅವ್ರನ್ನ ನಿಮಗೆ ಪರಿಚಯ ಮಾಡ್ತೀನಿ. ನಾನೊಂದು ವ್ಲಾಗ್ಸ್ ಹಾಕಿದ್ದೆ ಆಗಲೇ ಸುಮಾರು ತಿಂಗಳಾಯಿತು. ಇಲ್ಲೇ ಭೂತಪ್ಪನ ದೇವಸ್ಥಾನದಲ್ಲಿ ಹರಸೇವೆ ಇಟ್ಕೊಂಡಾಗ ಒಂದು ವೀಡಿಯೋ ಹಾಕ್ಬಿಟ್ಟು ನಮ್ಮ ಚಿಕ್ಕತ್ತೆ ಅಂತಲೂ ಕೂಡ ನಿಮಗೆ ತೋರಿಸಿದ್ದೆ. ಅದು ಬೇಕಾದ್ರೆ ಲಿಂಕು ಇದ್ರಲ್ಲಿ ಹಾಕಿ ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿ ಅಂದರೆ ಹಾಕ್ತೀನಿ. ಇಂಟ್ರೆಸ್ಟ್ ಇರೋದು ನೋಡಿದ್ರೆ ನೋಡಿ. ಯಾವಾಗಾದರೂ ಕೂಡ ಹೋದಾಗ ವ್ಲಾಗ್ಸ್ ಮಾಡ್ತೀನಿ. ಅಷ್ಟು ಬಿಟ್ಟರೆ ಇನ್ನು ಯಾರು ಕೂಡ ಸರಿಯಾಗಿ ನೋಡ್ತಾರೋ ಇಲ್ಲ ಗೊತ್ತಿಲ್ಲ. ಒಟ್ಟು ರಿಲೇಷನ್ಗಿಂತ ನನಗೆ ನೀವು ಎಲ್ಲ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಲ್ವ, ಅದು ತುಂಬ ಖುಷಿ ನನಗೆ. ಇಷ್ಟೇ. ಮತ್ತು ವೀಡಿಯೋಗೆ ಬಂದರೆ ಇನ್ನು ಪವಿತ್ರ ಬಂದುಬಿಟ್ಟು ಎಲ್ಲ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಜಾಡೆಲ್ಲ ತೆಗೆದು ಧೂಳೆಲ್ಲ ಕ್ಲೀನಾಗಿ ಒರೆಸ್ಕೊಂಬಿಟ್ಟು ಇನ್ನು ಅಲ್ಲೆಲ್ಲ ಕ್ಲೀನ್ ಮಾಡ್ತಾಯಿದ್ಲು. ಇನ್ನು ಅತ್ತೆ ಪಾಡಿಗೆ ಅತ್ತೆ ಬೀಡಿ ಸುತ್ತಾಯಿದ್ರು. ಇನ್ನು ನಾನು ಬಂದುಬಿಟ್ಟು ನಾ ಪಾತ್ರೆ ಎಲ್ಲ ಇದ್ವು, ಇನ್ನು ಪಾತ್ರೆ ಎಲ್ಲ ತೊಗೊಂಬಂದು ತೊಳಿತಾ ಇದ್ದೀನಿ. ಇನ್ನು ಈ ಬಾಣಲಿ ಅಂತೂ ನಮ್ಮ ಅತ್ತೆ ಇದು ಯಾವಾಗ ತೊಗೊಂಡಿದ್ರು ಗೊತ್ತಿಲ್ಲ, ತುಂಬ ವರ್ಷಗಳಿಂದ ಇದೆ ಬಾಣಲಿ ಬಂದ್ಬಿಟ್ಟು. ಇದರಲ್ಲೇ ಸ್ವಲ್ಪ ಒಗ್ಗರಣೆ ಎಲ್ಲ ಹಾಕ್ತಾ ಇರ್ತೀವಲ್ವ. ಇವತ್ತು ನುಗ್ಗೆ ಸೊಪ್ಪು ಬಸ್ಸಾಂಬಾರು ಮಾಡಿದ್ಲು ಪವಿತ್ರ. ಅದು ಒಗ್ಗರಣೆ ಹಾಕ್ಬೇಕಾದ್ರೆ ಸ್ವಲ್ಪ ಈರುಳ್ಳಿ ಅವೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀವಲ್ವ, ಅದೊಂದು ಸ್ವಲ್ಪ ಹಂಗೆ ಕುತ್ಕೊಂಡ್ಬಿಟ್ಟಿರುತ್ತೆ. ಅದಕ್ಕೆ ಸ್ಟೀಲ್ ಗುಂಜು ತೊಗೊಂಡು ಉಜ್ಜಿ ಉಜ್ಜಿ ಸಾಕಾಯಿತು. ಎಷ್ಟು ಉಜ್ಜಿದ್ರು ಕೂಡ ಅದು ಸ್ವಲ್ಪ ಬೆಳಗ್ಗೆ ಆಗೋದಿಲ್ಲ, ಆದರೂ ಕೂಡ ಬಿಡೋದಿಲ್ಲ ನಾನು. ಎಷ್ಟಾಗುತ್ತೆ ಅಷ್ಟು ಕ್ಲೀನಾಗಿ ಉಜ್ಜಿಬಿಡ್ತೀನಿ. ಉಜ್ಜಿಬಿಟ್ಟು ಎಲ್ಲ ತೊಳೆದ್ರೆ ನೀಟಾಗುತ್ತೆ ಅಂತ ಹೇಳಿ. ಇವತ್ತಂತೂ ಫುಲ್ಲುದು ಕೆಲಸನೇ ಫ್ರೆಂಡ್ಸ್, ಇವತ್ತು ಒಂದು ಸ್ವಲ್ಪ ಹೊತ್ತು ಕೂಡ ನಮಗೆ ಬಿಡುವಿಲ್ಲ. ಇನ್ನೊಂದು ರೀಸನ್ ಬಂದುಬಿಟ್ಟು ನಾವು ಬೆಳಗ್ಗೆನೇ ಕೆಲಸಗಳು ಸ್ಟಾರ್ಟ್ ಮಾಡಿದರೆ ಬೇಗ ಬೇಗ ಮುಗಿಸಿ ಸ್ವಲ್ಪ ಹೊತ್ತು ಕುತ್ಕೋಬೋದಾಗಿತ್ತು. ನಾವು ಸ್ಟಾರ್ಟ್ ಮಾಡಿದ್ದೆ ಸ್ವಲ್ಪ ಮಧ್ಯಾಹ್ನ ಟೈಮ್ ಆಗಿಬಿಟ್ಟಿತ್ತು. ಬಿಡು ಮಾಡ್ಕೊಡೋಣ ಇನ್ನು ಇಬ್ಬರು ಇದೀವಿ ಅಂತ ಹೇಳಿ ಇನ್ನು ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡಿಕೊಂಡು ಹೆಂಗೋ ಇದಾಯಿತು. ಇನ್ನು ಮಾಡ್ತಾ ಮಾಡ್ತಾ ಇನ್ನು ಸ್ವಲ್ಪ ಬಿಸಿಲು ಕೂಡ ಪರವಾಗಿಲ್ಲ, ಸ್ವಲ್ಪ ಚೆನ್ನಾಗೇ ಬರ್ತಾಯಿತ್ತು. ಹಾಗಾಗಿ ಇನ್ನು ರಾಗಿಲ್ಲ ಒಣಗಾಕೋಣ ಅಂತ ಹೇಳಿ ಇನ್ನು ಪವಿತ್ರ ಚಾಪೆ ಎಲ್ಲ ಹಾಕ್ಬಿಟ್ಟು ಇವಾಗ ರಾಗಿ ಎಲ್ಲ ಒಣಗಾಕ್ತಾ ಇದ್ದಾಳೆ. ಇವು ಬಂದು ಸೊಸೈಟಿಯಲ್ಲಿ ಕೂಡ ರಾಗಿ ತುಂಬ ಚೆನ್ನಾಗಿದ್ದಾವೆ. ಈ ಸರಿ ಒಳ್ಳೆ ರಾಗಿನೇ ಸಿಕ್ಕಿದ್ದಾವೆ ನಮಗೆ, ಪರವಾಗಿಲ್ಲ. ಹೋದ ಸತಿ ಎಲ್ಲ ನೋಡೋದಕ್ಕೆ ಆಗ್ತಾ ಇರಲಿಲ್ಲ ಫ್ರೆಂಡ್ಸ್, ಅಷ್ಟು ಇದ್ರಾಗಿತ್ತು, ಚೆನ್ನಾಗೇ ಇರ್ತಾ ಇರಲಿಲ್ಲ. ಮತ್ತು ಮಣ್ಣು ಅಂದರೆ ಸಿಕ್ಕಾಪಟ್ಟೆ ಮಣ್ಣು ಇರ್ತಾಯಿತ್ತು. ಈ ಸತಿ ಅಂತೂ ನಾವು ಬೆಳೆದಿರೋ ರಾಗಿ ಥರ ಅನ್ನಿಸ್ತಾಯಿತ್ತು, ಅಷ್ಟು ಚೆನ್ನಾಗಿತ್ತು, ಪರವಾಗಿರಲಿಲ್ಲ. ಇನ್ನು ನಮಗೆ ತಿಂಗಳು ಕೊನೆಯಲ್ಲಿ ಎಲ್ಲ ಕೂಡ ಖಾಲಿ ಆಗುತ್ತೆ ಫ್ರೆಂಡ್ಸ್. ರೇಷನ್ನು ಅಕ್ಕಿ ಆಗಲಿ ಮತ್ತು ರಾಗಿ ಹಸಿಟ್ಟಾಗಲಿ ಪ್ರತಿಯೊಂದು ಕೂಡ ನಮಗೆ ಮಂತ್ ಎಂಡಲ್ಲಿ ಎಲ್ಲ ಖಾಲಿ ಆಗುತ್ತೆ. ಮತ್ತು ಹೊಸದಾಗಿ ಒಂದು ತಿಂಗಳು ಸ್ಟಾರ್ಟ್ ಆಗುವಾಗ ಮತ್ತೆ ನಾವೆಲ್ಲ ಹಾಕ್ಸ್ಕೊಬರ್ಬೇಕು. ಇನ್ನು ರಾಗಿ ಹಸಿಟ್ಟಾಗಲಿ ಅದು ಸ್ವಲ್ಪನೇ ಇದ್ದಿದ್ದು, ಇವಾಗ ಅದನ್ನು ರಾಗಿ ಎಲ್ಲ ಬಿಸಿಲಿಗೆ ಹಾಕ್ಬಿಟ್ಟು ಒಣಗಿಸಿ ಮತ್ತೆ ಮಿಷಿನಲ್ಲಿ ಕ್ಲೀನ್ ಮಾಡಿಸ್ಬಿಟ್ಟು ಮತ್ತೆ ಹಾಕ್ಸ್ಕೊಬರ್ಬೇಕು. ಇನ್ನು ಅಕ್ಕಿ ಅಷ್ಟೇ, ಅಕ್ಕಿ ಕೂಡ ನಮಗೆ ತಿಂಗಳಿಗೆ ಕರೆಕ್ಟಾಗಿ ಆಗುತ್ತೆ. ಇನ್ನು ಜಾಸ್ತಿ ಅಂತೂ ಬರೋದೇ ಇಲ್ಲ. ಇನ್ನು ಹಿಂದಕ್ಕೆ ಹಾಕೋಣ ಒಂದು ತಿಂಗಳು ಅಂತಂದು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಆಗೋದಿಲ್ಲ. ಇನ್ನು ಅವತ್ತಿನ ತಿಂಗಳಿಗೆ ಅವತ್ತು ಕರೆಕ್ಟಾಗಿ ನಮಗೆ ಸರಿ ಹೋಗುತ್ತೆ. ಇನ್ನು ಆಚೆ ಈಚೆ ಆದ್ರಂತೂ ಸ್ವಲ್ಪ ದಿನ ಒಂದು 2-3 ದಿನ ಲೇಟ್ ಆಗುತ್ತೆ ಅಕ್ಕಿ ಕೊಡೋದು ಅಂತಂದರೆ ಅವಾಗಲೇ ನಮ್ಗೆ ಭಯ ಸ್ಟಾರ್ಟ್ ಆಗುತ್ತೆ. ರೀಸನ್ ಬಂದು ಖಾಲಿ ಆಗಿಬಿಡುತ್ತೆ ಫ್ರೆಂಡ್ಸ್. ಇನ್ನು ಮುದ್ದೆಗಾಗಲಿ ಅನ್ನಕ್ಕಾಗಲಿ ಪ್ರತಿಯೊಂದಕ್ಕೂ ನಾವು ರೇಷನ್ ಅಕ್ಕಿ ಬಳಸೋದ್ರಿಂದ ಬೇಗನೆ ಖಾಲಿ ಆಗುತ್ತೆ. ಇನ್ನು ನಾವಿರೋದು ಸ್ವಲ್ಪ ಜಾಸ್ತಿ ಜನ ಅಲ್ವಾ, ಇನ್ನು ನಾವು ಬಂದಿದ್ದೀವಲ್ವ, ಇವಾಗ ನಾವು ಬಂದರೂ ಕೂಡ ಜಾಸ್ತಿ ಖರ್ಚಾಗ್ತಾ ಇರುತ್ತೆ ಮನೇಲೆಲ್ಲ ಕೂಡ. ಹಾಗಾಗಿ ಬೇಗ ಇದಾಗುತ್ತೆ, ಖಾಲಿ ಆಗಿಬಿಡುತ್ತೆ. ಇನ್ನು ಮತ್ತೆ ನಾಳೆ ನಾಡಿದ್ದು ಅಕ್ಕಿ ಕೊಡ್ತಾರೆ ಅನ್ನುವಾಗ ಸ್ವಲ್ಪ ಹೆಂಗೋ ಕೊಡ್ತಾರಪ್ಪ ಅನ್ನೋ ಥರ ಆಗುತ್ತೆ. ಕೊಡಲ್ಲ ಅಂತಂದರೆ ಇನ್ನು ಅಕ್ಕಪಕ್ಕನ ಹೋಗ್ಬಿಟ್ಟು ಇನ್ನು ಬಂದಾಗ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಒಂದು 5 ಸೇರಂಗೆ ನಾವು ಬದಲಿಸ್ಕೊಂಬರಬೇಕಾಗುತ್ತೆ. ಆ ಥರ ಕೂಡ ಎಷ್ಟೋ ದಿನ ನಾವು ಇಸ್ಕೊಬಂದು ಮಾಡ್ಕೊಂಡು ತಿಂದಿದ್ದೀವಿ. ಈ ಸತಿ ಅಂತೂ ನಮಗೆ ಹಿಂದಕ್ಕೆ ಹಾಕೋದಕ್ಕಂತೂ ಆಗ್ತಾಯಿಲ್ಲ. ಹಾಗಾಗಿ ಇನ್ನು ಸಂಜೆ ಟೈಮ್ ಬಂದುಬಿಟ್ಟು 3:30 ಆಗಿತ್ತು. ಬೆಳಿಗ್ಗೆ ದೀಪ ಹಚ್ಚಿದ್ದು ಅತ್ತೆ ಇನ್ನೂ ಉರಿತಾ ಇತ್ತು, ಖುಷಿ ಆಯಿತು. ಒಳಗಡೆ ಹೋದರೆ ಊದಿನ ಕಡ್ಡಿ ಸ್ಮೆಲ್ ಕೂಡ ಘಮ್ ಅಂತ ಇತ್ತು. ಏನೋ ಬೆಳಗ್ಗೆನೇ ಪೂಜೆ ಮಾಡಿ ಸಂಜೆವರೆಗೆ ಈ ಥರ ದೀಪ ಉರಿತಾ ಇರುತ್ತಲ್ಲ, ಒಂಥರ ಖುಷಿ ಆಗುತ್ತೆ. ಇನ್ನು ನಾವು ಬಂದು ಇವಾಗ ಸಂಜೆ ಕೂಡ ಆಗಿತ್ತು. ಇನ್ನು ಅತ್ತೆ ಟೀ ಮಾಡಮ್ಮ ಅಂತಂದರು, ಅದಕ್ಕೆ ಸ್ವಲ್ಪ ಟೀ ಮಾಡ್ಕೊಡೋಣ ಅಂತ ಹೇಳಿ ಇವಾಗ ಟೀ ಮಾಡ್ತಾಯಿದ್ದೀವಿ. ಇನ್ನು ಅತ್ತೆಗೂ ನನಗೂ ಮಾವನಿಗಂತೂ ಇವಾಗ ಫುಲ್ಲು ಇದು ಟೀ ಅಂತೂ ಟೀ ಟೀ ಯಾವಾಗಲೂ ಕೂಡ ಬರೀ ಅದರಲ್ಲೇ ಇರ್ತೀವಿ ನಾವಂತೂ. ಇನ್ನು ಊಟ ಆದ ತಕ್ಷಣವೇ ಮಧ್ಯಾಹ್ನ ಒಂದು ಸತಿ ಟೀ ಮಾಡ್ತೀವಿ, ಇನ್ನು ಬೆಳಗ್ಗೆ ಒಂದು ಸತಿ. ನಮ್ಮ ಮಾವ ಇದ್ರಂತೂ ಇವತ್ತು ನಮ್ಮ ಮಾವ ಇರಲಿಲ್ಲ, ಹಿರಿಯೂರಿಗೆ ಹೋಗಿದ್ರು ಅವರು. ಇನ್ನು ಅವರು ಬರುವಾಗ ಕೂಡ ಒಂದು ಸತಿ ಮಾಡಬೇಕು ಆಗುತ್ತೆ ಅಂತ ಹೇಳಿ ನಾನೇನು ಮಾಡಿದೆ, ಸ್ವಲ್ಪ ಜಾಸ್ತಿನೇ ಮಾಡಿದೆ. ಇನ್ನು ನಾನು ಟೀ ಮಾಡಿ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಮತ್ತು ನಮ್ಮ ಮಾವ ಕೂಡ ಬಂದರು, ಮತ್ತು ಅದೇ ಟೀನ ಕೂಡ ಬಿಸಿ ಮಾಡಿ ಕೊಟ್ಟೆ, ಅವರು ಕೂಡ ಕುಡಿದ್ರು. ಇನ್ನು ಬೆಳ್ದೆಹಣ್ಣು ಫ್ರೆಂಡ್ಸ್, ಬೆಳ್ದೆಹಣ್ಣಂತೂ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇವಂತೂ ಸಿಗೋದೇ ಅಪರೂಪ, ಸಿಟಿಯಲ್ಲಿ ದುಡ್ಡು ಕೂಡ ಮಾರ್ತಾ ಇರ್ತಾರೆ ಇವನ್ನ, ಇಲ್ಲಂತೂ ಫ್ರೀಯಾಗಿ ಸಿಗುತ್ತೆ, ತಿನ್ನೋರೇ ಇಲ್ಲ ಆ ಥರ ಅನಿಸ್ತಾ ಇರುತ್ತೆ. ನನಗಂತೂ ನಿಜವಾಗ್ಲೂ ತುಂಬ ಇಷ್ಟ ಇದು. ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ತಿಂದ್ರಂತೂ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಮ್ಮ ಪವಿತ್ರ ಚೆನ್ನಾಗಿ ಮಾಡ್ತಾಳೆ ಇದನ್ನು. ನನಗೆ ನಾನು ಮಾಡ್ಕೊಂಡು ತಿನ್ನೋದಕ್ಕಿಂತ ನನಗೆ ಯಾರನ್ನ ಮಾಡಿಕೊಟ್ರೆ ನಿಜವಾಗ್ಲೂ ಒಂದು ಸ್ವಲ್ಪನೇ ಆಗಲಿ ತುಂಬ ಇಷ್ಟಪಟ್ಟು ತಿಂತೀನಿ, ಮನಸಾರೆ ಅದನ್ನು ಟೇಸ್ಟ್ ಮಾಡ್ತಾ ಇರ್ತೀನಿ, ನನಗೆ ಅಷ್ಟು ಇಷ್ಟ. ಅದಕ್ಕೆ ಇನ್ನು ಬೆಲ್ಲನೆಲ್ಲ ಕುಟ್ಕೊಂಡ್ಬಿಟ್ಟು ಇನ್ನು ಬೆಲ್ಲ ಹಾಕ್ಕೊಂಡು ಇನ್ನು ಎಲ್ಲರೂ ಕೂಡ ತಿಂದ್ವಿ. ಅತ್ತೆ, ನಾನು, ಪವಿತ್ರ ಮತ್ತು ಮಕ್ಕಳೆಲ್ಲ ತಿಂದ್ವಿ. ಸಡನ್ನಾಗಿ ಗೊತ್ತಿಲ್ಲ, ಟೈಮ್ ಆಗಲೇ ಆಗೇ ಬಿಡ್ತು. 4 ಗಂಟೆನ 4:30 ಆಗಿತ್ತು. ಅವಾಗ ಸಡನ್ನಾಗಿ ನೆನೆಸ್ಕೊಂಡು ಚಪಾತಿ ಮಾಡೋಣ ಅಂತ ಹೇಳಿ ಇನ್ನು ಇವು ಬೆಂಡೆಕಾಯಿ ಇದ್ವು, ಬೆಂಡೆಕಾಯಿ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತ ನಾನು ಪವಿತ್ರ ಸುಮ್ಮನೆ ಹಂಗೆ ಅಂದ್ಕೊಂಡ್ವಿ. ಸಡನ್ನಾಗಿ ಹಿಟ್ಟು ಕಲಿಸ್ಬಿಟ್ಟೆ ನಾನು. ಆಮೇಲೆ ಟೈಮ್ ನೋಡ್ತಾಯಿದ್ದು ಟೈಮ್ ಆಗ್ತಾಯಿದೆ. ಮತ್ತು ಹೊಲ್ದಕ್ಕೆ ಹೋಗೋದು, ತೋಟಕ್ಕೆ ಹೋಗೋದಕ್ಕೂ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಬೇಗ ಬೇಗ ಅದು ಯಾವ ಥರ ಕೆಲಸ ಮಾಡೋದು ಗೊತ್ತೇ ಇಲ್ಲ ನಮಗೆ. 1 ಅವರಲ್ಲಿ ಬೆಂಡೆಕಾಯಿ ಪಲ್ಯ, ಚಟ್ನಿ, ಅನ್ನ ಮತ್ತು ಚಪಾತಿ ಒಟ್ಟು ಒಂದೆರಡು ಅವರ್ ಒಳಗಡೆನೆ ಎಲ್ಲ ಕೆಲಸನೂ ಮುಗಿಸಿದ್ವಿ ನಾವು. ಬೇಗ ಬೇಗ ಅಂತೂ ಆಗೋದಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಆದರೂ ಕೂಡ ಪಟ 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 ಎಲ್ಲ ಎಷ್ಟು ಬೇಗ ಮುಗಿಸಿದೀವಿ ಅಂದರೆ ನಮಗೆ ಗೊತ್ತಿಲ್ಲ ಇಷ್ಟು ಬೇಗ ಆಯಿತಾ ಅಡುಗೆ ಅಂತ ಹೇಳಿ. ಇನ್ನು 6 ಗಂಟೆ ಒಳಗಡೆನೆ ಅಡುಗೆ ಕೆಲಸ ಮುಗಿಸಿದ್ವಿ ನಾವು. ಇನ್ನು ಅಷ್ಟು ಬೇಗ ಕೆಲಸ ಮಾಡ್ಕೊಂಡ್ವಿ. ಇನ್ನು ನಾನು ಬಂದ್ಬಿಟ್ಟು ಚಪಾತಿ ಹಿಟ್ಟು ಬೇಗನೆ ಕಲಸಿಟ್ಟಿದ್ವಿ, ಚೆನ್ನಾಗಿ ನೆನ್ಕೊಂಡ್ಬಿಟ್ಟಿತ್ತು. ಇನ್ನು ಪವಿತ್ರ ಈ ಕಡೆ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು, ಇನ್ನು ಬೆಂಡೆಕಾಯಿ ಎಲ್ಲ ಹುರಿದ್ಬಿಟ್ಟು, ಇನ್ನು ಏನೇನು ಐಟಮ್ ಬೇಕೋ ಅದೆಲ್ಲ ರೆಡಿ ಮಾಡಿಕೊಂಡು, ಇನ್ನು ಚಟ್ನಿಗೆ ಬೇಗ ಬೇಗ ಸ್ವಲ್ಪ ಶೇಂಗಾ ಇದ್ದು ಶೇಂಗಾ ಎಲ್ಲ ಸುಲ್ಕೊಟ್ಟೆ ನಾನು. ಅವೆಲ್ಲ ಹುರ್ಕೊಂಡ್ಬಿಟ್ಟು ಇನ್ನು ಚಟ್ನಿಗಳೆಲ್ಲ ರೆಡಿ ಮಾಡಿಕೊಂಡು, ಇನ್ನು ಕುಕ್ಕರ್ಗೆ ಇವತ್ತು ಅನ್ನ ಮಾಡಿದ್ವಿ. ಕುಕ್ಕರಲ್ಲಿ ಅನ್ನ ಮಾಡಿದ್ವಿ ಇವತ್ತು. ನಿಜವಾಗ್ಲೂ ನಮ್ಮ ಮನೇಲಿ ಕುಕ್ಕರಲ್ಲಿ ಅನ್ನ ಮಾಡಿದ್ರೆ ತಿನ್ನೋದೇ ಇಲ್ಲ. ಏನಾದರೂ ಆಗಲಿ ಟೈಮ್ ಆಗಿಬಿಟ್ಟಿದೆ ಅನ್ನೋಗೋಸ್ಕರ ಇವತ್ತು ಅರ್ಜೆಂಟಿಗೆ ಇನ್ನು ಕುಕ್ಕರಲ್ಲೇ ಮಾಡಲೇಬೇಕಾಯಿತು. ನಮ್ಮ ಮಾವನೂ ಅಷ್ಟೇ, ನಮ್ಮ ಅತ್ತೆನೂ ಅಷ್ಟೇ ಇಷ್ಟಪಟ್ಟು ತಿನ್ನಲ್ಲ ಕುಕ್ಕರಲ್ಲಿ ಮಾಡಿರೋದು. ಅದಕ್ಕೆ ನಾವು ಜಾಸ್ತಿ ಯಾವುದೇ ಕಾರಣಕ್ಕೂ ಕುಕ್ಕರ್ ಅಂತ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನೇನಾದರೂ ಸ್ವಲ್ಪ ಮಸಪ್ಪು ಅದು ಇದು ಮಾಡಿದ್ರೆ ಮಾತ್ರ ನಾವು ಕುಕ್ಕರ್ ಯೂಸ್ ಮಾಡ್ತೀವಿ, ಇಲ್ಲಾಂದರೆ ಜಾಸ್ತಿ ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ. ಇನ್ನು ಚಪಾತಿ ಅಂದರೆ ಗೊತ್ತಲ್ಲ, ನಮ್ಮ ಮನೇಲಿ ಜಾಸ್ತಿ ಚಪಾತಿ ಮಾಡಬೇಕು. ಇನ್ನು ಗ್ಯಾಸ್ ಅಂತೂ ತಡೆಯೋದೇ ಇಲ್ಲ. ಹಾಗಾಗಿ ಚಪಾತಿ ಬೇಯಿಸೋದಕ್ಕೆ ನಾವು ಹೊರಗಡೆನೇ ಚಪಾತಿ ಬೇಯಿಸ್ತಾ ಇರ್ತೀವಿ. ಇನ್ನು ಸೌದೆ ಕೂಡ ಸ್ವಲ್ಪ ಪರವಾಗಿಲ್ಲ, ಅಲ್ಲಿ ಇಲ್ಲಿ ಬೇಗ ಬೇಗ ಆದ್ರೂ ಸಿಗ್ತಾನೆ ಬಿಡ್ತವೆ. ಅಂದರೆ ಸ್ವಲ್ಪ ಅಲ್ಲಿಗೆ ಹೋಗ್ಬಿಟ್ಟು, ಅಲ್ಲಿ ಹುಣ್ಸೆ ಮರ ಇದೆ ನಮ್ಮ ಮನೆ ಪಕ್ಕ, ಅಲ್ಲಿಗೆ ಹೋಗ್ಬಿಟ್ಟು ಹುಣ್ಸೆದು ಕಟ್ಟಿಗೆ ಎಲ್ಲ ಕೆಳಗೆ ಬಿದ್ದಿರುತ್ತೆ, ಅದೆಲ್ಲ ಆರಿಸ್ಕೊಬಂದ್ಬಿಟ್ಟು ಅರ್ಜೆಂಟ್ ಅಂದರೆ ಮಾತ್ರ ಬೇಗ ಮಾಡ್ಕೋಬೋದು. ಇನ್ನು ಬೇರೆ ಸೌದೆ ಎಲ್ಲ ಇದ್ದಾವೆ, ಅವನ್ನೆಲ್ಲ ಸ್ವಲ್ಪ ಕಡ್ದು ಇಟ್ಕೊಂಡ್ರೆ ನಮ್ಗೆ ಯೂಸ್ ಆಗುತ್ತೆ. ಹಾಗಾಗಿ ಏನಾದರೂ ಎಮರ್ಜೆನ್ಸಿ ಇದ್ರೂ ಕೂಡ ನಾವು ಹಂಗೆ ತೊಗೊಂಬಂದು ಮಾಡ್ಕೋಬೋದು. ಇನ್ನು ಒಳಗಡೆ ಕೆಲಸ ಎಲ್ಲ ಮುಗೀತು. ಇನ್ನು ಅನ್ನ ಎಲ್ಲ ಆಗಿತ್ತು, ಅನ್ನ ಚಟ್ನಿ ಪಲ್ಯ ಎಲ್ಲ ಕೂಡ ಆಗಿತ್ತು. ಬೆಳಗ್ಗೆ ಒಂದು ಸ್ವಲ್ಪ ಬಸ್ಸಾಂಬಾರು ಇತ್ತಾದರೂ ಕೂಡ ಬಿಸಿ ಮಾಡಿಬಿಟ್ಟು ಇನ್ನು ಫೈನಲಿ ಚಪಾತಿ ಎಲ್ಲ ಒತ್ಕೊಡ್ತಾ ಇದ್ದೆ ನಾನು. ಇನ್ನು ಪವಿತ್ರ ಇಲ್ಲೇ ಹೊರಗಡೆನೆ ಬೇಯಿಸ್ತಾ ಇದ್ಲು. ಇನ್ನು ಈ ಕಡೆ ಬಂದುಬಿಟ್ಟು ಮಕ್ಕಳಿಗೆ ಅತ್ತೆ ಮತ್ತು ಮಾವ ಇಬ್ಬರು ಕೂಡ ತಿನ್ನಿಸ್ತಾಯಿದ್ರು. ಇನ್ನು ಮಕ್ಕಳ ವಿಷಯ ಅಂತ ಬಂದ್ರಂತೂ ಇನ್ನು ಚಪಾತಿ ಸ್ವಲ್ಪ ಲೇಟ್ ಆಗುತ್ತೆ ಅವ್ರು ತಿನ್ನೋದಕ್ಕೆ, ಅದು ಒಂದು. ಮತ್ತು ಕುತ್ಕೊಂಡು ನೀಟಾಗಿ ಒಂದು ಹತ್ರ ಊಟ ಮಾಡೋದಿಲ್ಲ. ಇನ್ನು ಅವ್ರು ಎಲ್ಲಿಗೆ ಓಡೋಗ್ತಾರೆ ಅಲ್ಲಿಗೆ ಓಡೋಗ್ಬೇಕಾಗುತ್ತೆ, ಅಲ್ಲೇ ತಿನ್ನಿಸ್ಬೇಕಾಗುತ್ತೆ. ಸಖತ್ತು ನಮಗೆ ರಿಸ್ಕ್ ಆಗುತ್ತೆ. ಹಾಗಾಗಿ ಅತ್ತೆಗೂ ಮಾವನಿಗೂ ಆ ಜವಾಬ್ದಾರಿನ ಒಪ್ಪಿಸ್ಬಿಟ್ಟಿದ್ವಿ. ತಿನ್ಸೋಷ್ಟು ತಿನ್ನಿಸಿ ಆಮೇಲೆ ಸ್ವಲ್ಪ ಅನ್ನ ಊಟ ಮಾಡಿಸ್ಬಿಟ್ಟು ಮಲಗಿಸೋಣ ಅಂತ ಹೇಳಿ ಇನ್ನು ಅವ್ರ ಪಾಡಿಗೆ ಒಂದು ಬಿಟ್ಬಿಟ್ಟಿದ್ವಿ. ಇನ್ನು ಅವ್ರು ಹಂಗೆ ಸ್ವಲ್ಪ ಊಟ ಮಾಡಿಸ್ತಾಯಿದ್ರು. ಇನ್ನು ಟೈಮ್ ಇನ್ನು 6 ಗಂಟೆ ಹತ್ತತ್ರ ಆಗ್ತಾಯಿತ್ತು. ಇನ್ನು ಒಟ್ಟು 6 ಗಂಟೆ ಒಳಗಡೆ ನಮ್ಮ ಕೆಲಸಗಳೆಲ್ಲ ಮುಗಿಸ್ಕೊಂಡ್ಬಿಟ್ಟು ಬೇಗ ಅಂತ ಹೇಳಿ. ಇನ್ನು ನಮ್ಮ ಮನೆಯವರಂತೂ ಇವತ್ತು ಬಾಕ್ಸೇ ತಂದಿರಲಿಲ್ಲ. 2 ಸತಿ ಬಂದು ಮನೆಗೆ ಹೋದರು, ಮನೆಗೆ ಬಂದುಬಿಟ್ಟು ಹೋದ್ರು, ಮತ್ತು ಬಾಕ್ಸ್ ತಂದಿರಲಿಲ್ಲ. ನೋಡೋಣ ಎಲ್ಲಾದರೂ ಇಟ್ಟಿದ್ದಾರೆ ಏನಂತ ಹೇಳ್ಬಿಟ್ಟು ಇನ್ನು ಹುಡುಕ್ತಾ ಇದ್ದೀನಿ, ಎಲ್ಲೂ ಕೂಡ ಇಟ್ಟಿರಲಿಲ್ಲ. ಇನ್ನು ಸರಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಸುಮ್ಮನೆ ಆದ್ವಿ. ಇನ್ನು ಫೈನಲಿ ಅಡುಗೆ ಕೆಲಸ ಮುಗೀತು, ಮಕ್ಕಳದ್ದು ಊಟ ಆಯಿತು, ಎಲ್ಲ ಆಯಿತು. ಇನ್ನು ನಾವು ಬಂದುಬಿಟ್ಟು ಇವತ್ತು ನೋಡ್ತಾ ಇರ್ಬೋದು ಏನೇನೋ ಐಟಮ್ ಮಾಡಿದ್ವಿ ಅಂತ ಹೇಳಿ. ಒಟ್ಟು ಇವತ್ತು ಫುಲ್ ಡೇ ಸಖತ್ತಾಗಿ ಕೆಲಸ ಮಾಡಿದ್ವಿ, ಒಂದು ಸ್ವಲ್ಪ ಹೊತ್ತು ಕೂಡ ರೆಸ್ಟ್ ಇರಲಿಲ್ಲ. ಆದರೂ ಕೂಡ ಲಾಸ್ಟಲ್ಲಿ ಖುಷಿ ಆಯಿತು ಒಂಥರ, ಈ ಥರ ಎಲ್ಲ ಇವತ್ತಿನ ದಿನ ಈ ಥರ ಕಳೆದ್ವಿ ಅಂತ ಹೇಳಿ. ಇನ್ನು ಚಟ್ನಿ, ಪಲ್ಯ, ಚಪಾತಿ ಮತ್ತು ಅನ್ನ ಎಲ್ಲ ಕೂಡ ಆಗಿತ್ತು. ಸ್ವಲ್ಪ ಬಸ್ಸಾಂಬಾರು ಕೂಡ ಎಲ್ಲ ಇತ್ತು. ಈ ಥರ ಇರುತ್ತೆ ಫ್ರೆಂಡ್ಸ್ ನಮ್ಮ ಲೈಫು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋಣ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.